ರಾಮಾಚಾರಿಯ ಲವ್ ರೊಮ್ಯಾನ್ಸ್ ಎಲ್ಲವೂ ಕೂಡ ಈಗ ಶುರುವಾಗಿದೆ. ಎಸ್ ಹೌದು, ತುಂಬಾ ಜನ ಇಷ್ಟಪಟ್ಟು ನೋಡ್ತಾ ಇದ್ದಾರೆ ರಾಮಾಚಾರಿಯನ್ನ. ರಾಮಾಚಾರಿ ಮತ್ತೆ ಚಾರು ಈಗ ಒಂದಾಗಿದ್ದಾರೆ. ರಾಮಾಚಾರಿ ಸರಿ ಹೋದ, ರಿಕವರ್ ಆದ. ಅದೇ ಆಮೇಲೆ ಕೃಷ್ಣ ಇದ್ನಲ್ಲ, ಕಿಟ್ಟಿ ಅಂತ ಕರೀತಿದ್ರಲ್ಲ ರಾಮಾಚಾರಿಯ ತಮ್ಮ, ಆತ ಕೂಡ ಒಂದಾಗಿದ್ದಾನೆ. ಅಣ್ಣನ ಮೇಲೆ ಇಟ್ಟಿರುವಂಥ ಪ್ರೀತಿ ಈಗ ರಾಮಾಚಾರಿ ಬದುಕುಳಿದ. ಅಣ್ಣ ಮತ್ತು ತಮ್ಮ ಕೂಡ ಇದೀಗ ಒಂದಾಗಿದ್ದಾರೆ. ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ. ಅಭಿಮಾನಿಗಳು ಸಹ ಇದನ್ನೇ ಬಯಸ್ತಾ ಇದ್ರು. ಇದೀಗ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ತುಂಬ ಜನ ಇಷ್ಟಪಡ್ತಾ ಇದ್ರು. ಅದ್ಭುತವಾದಂಥ ಸಂಚಿಕೆಗಳು ಕೂಡ ಬರ್ತಾ ಇತ್ತು. ರಾಮಾಚಾರಿಗೆ ಏನಾಗುತ್ತೆ ಅಂತ ಕೂಡ ವೇಟ್ ಮಾಡ್ತಿದ್ರು. ಅದೇ ರೀತಿ ಈಗ ರಾಮಾಚಾರಿ ಬದುಕುಳಿದಿದ್ದಾನೆ. ರಾಮಾಚಾರಿಗೆ ಬಹಳಷ್ಟು ಜನರು ಕೂಡ ಸಪೋರ್ಟ್ ಮಾಡಿದ್ದಾರೆ. ರಾಮಾಚಾರಿ ಬೇಗ ಹುಷಾರಾಗಲಿ, ಗುಣಮುಖರಾಗಲಿ ಅಂತ ಕೂಡ ಅಭಿಮಾನಿಗಳು ಸಹ ನೋಡ್ತಾ ಇದ್ರು. ಗುರೂಜಿಯ ಒಂದು ಪವರ್ ಆಗಿರ್ಬೋದು, ಚಾರುವಿನ ಒಂದು ದೇವರ ಒಂದು ಪ್ರಾರ್ಥನೆ ಆಗಿರ್ಬೋದು, ಪೂಜೆ ಆಗಿರ್ಬೋದು ಈಗ ಫಲಿಸಿದೆ. ರೌಡಿಗಳನ್ನ ಹೊಡಿತಾನೆ ರಾಮಾಚಾರಿ. ನಂತರ ಇದೀಗ ಬದುಕುಳಿದಿದ್ದಾನೆ. ಇದೀಗ ಮನೆಗೆ ಹೋಗ್ತಾ ಇದ್ದಾರೆ. ಚಾರು, ರಾಮಾಚಾರಿ ಮತ್ತು ಕಿಟ್ಟಿ ಮೂರು ಜನರು ಕೂಡ ಮನೆಗೆ ಹೋಗಿ ಮುಖವನ್ನು ಕೂಡ ತೋರಿಸ್ತಾ ಇದ್ದಾರೆ. ಜೊತೆಗೆ ಕೃಷ್ಣನ ಕರ್ಕೊಂಬರ್ತೀನಿ ಅಂತ ಕೂಡ ಅಂದ್ರೆ ಹೇಳಿರ್ತಾರಲ್ಲ, ಇದೀಗ ಆತ ಕೂಡ ಈಗ ಮನೆಗೆ ಹೋಗ್ತಾ ಇದ್ದಾನೆ. ಎಲ್ಲರ ಒಂದು ದರ್ಶನ ಆಗುತ್ತೆ. ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ, ನಂತರ ವೈಶಾಖ ಯಾವ ರೀತಿ ಒಂದು ರಿಯಾಕ್ಷನ್ ಅನ್ನು ಕೊಡ್ತಾಳೆ, ಸಿಕ್ಕಿ ಬೀಳ್ತಾಳೆ, ಏನು ಕತೆ ಅಂತ ಕಾದು ನೋಡಬೇಕಿದೆ. ಒಟ್ಟಿನಲ್ಲಿ ಈಗ ರಾಮಾಚಾರಿ ಚಾರು ಒಂದಾಗಿದ್ದಾರೆ. ಲವ್ ರೊಮ್ಯಾನ್ಸ್ ಎಲ್ಲವೂ ಕೂಡ ಸ್ಟಾರ್ಟ್ ಆಗಿದೆ. ಇನ್ನೇನು ಬಹಳಷ್ಟು ರೀತಿಯಲ್ಲಿ ಅಭಿಮಾನಿಗಳು ಸಹ ಕೇಳ್ತಿರ್ತಾರೆ ಯಾವಾಗ ವೈಶಾಖ ಸಿಕ್ಕಿ ಬೀಳ್ತಾಳೆ ಅಂತ. ಅದಕ್ಕೆ ಆದಷ್ಟು ಬೇಗ ಉತ್ತರ ಕೂಡ ಸಿಗುತ್ತೆ. ಈಗ ಚಾರು ಮತ್ತು ರಾಮಾಚಾರಿ ಒಂದಾಗಿದ್ದಾರಲ್ಲ, ಸತ್ಯ ಏನಾದರೂ ಆದಷ್ಟು ಬೇಗ ಗೊತ್ತಾದರೆ ಅವರ ಒಂದು ಅಂತ್ಯ ಕೂಡ ಹಾಗೆ ಆಗುತ್ತೆ. ಈಗ ಕಿಟ್ಟಿನ ರಾಮಾಚಾರಿ ಬೇರೆ ಕೇಳ್ತಿದ್ದಾನೆ, ಯಾರು ನಮಗೆ ಒಂದು ಸಂಚು ಮಾಡ್ತಿರೋದು, ಅವರ ಹೆಸರು ಹೇಳು ಅಂತೆಲ್ಲ ಕೇಳಿದ್ರು ಕೂಡ ಈಗ ಪಾಪ ಅವನು ಹೇಳ್ತಾ ಇಲ್ಲ. ಕಿಟ್ಟಿ ಏನಾದರೂ ಸುಮ್ಮನೆ ಗಲಾಟೆ ಆಗ್ಬಿಡುತ್ತೆ ಅಂತ ಹೇಳ್ತಾ ಇಲ್ಲ, ತಡೀತಾ ಇದ್ದಾನೆ ನೋಡ.